ಬಿಜೆಪಿ ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಹಾಗೂ ಬಿಜೆಪಿ ಯುವ ಮುಖಂಡರಾದ ಸನ್ನಿ ಮಹಾರಾಜ್ ಅವರಿಗೆ ಮೂವತ್ನಾಲ್ಕನೇ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು Sunny Maharaj youth force Raichur.
Welcome, Chennai Shopping Mall ಗೆ welcome, Ashadha ಸೇಲ್ಗೆ welcome, come come, Chennai Shopping Mall ಗೆ welcome, come come, Ashadha ಸೇಲ್ಗೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್ಸ್. ದುಗನೂರು ಗ್ರಾಮದಲ್ಲಿ ಅಖಿಲ ಭಾರತ ಶಿಕ್ಷಾ ಸಮಾಗಮ ವರ್ಚುವಲ್ ಮೂಲಕ ಉದ್ಘಾಟಿಸಿದ ಕೇಂದ್ರ ಸಚಿವ ಧರ್ಮೇಂದ್ರ ಪ್ರಧಾನ್. ಗಾರಲ್ದಿನ್ನಿಯಲ್ಲಿ ಪಟ್ಟಾಭೂಮಿ ಕಬಳಿಸಲು ಪ್ರಯತ್ನ, ದೂರು ನೀಡಿದರೂ ಕ್ರಮ ಕೈಗೊಳ್ಳದ ಪೊಲೀಸರು, ಸ್ವಾಮಿದಾಸ್ ಕುರುಡಿ ಆರೋಪ. ಅಬಕಾರಿ ಇಲಾಖೆ ಅಧಿಕಾರಿಗಳು ನಿಯಮ ಬಾಹಿರ ಮದ್ಯ ಮಾರಾಟ ಮಾಡುವುದನ್ನು ತಡೆಯುವಲ್ಲಿ ವಿಫಲ, ಎನ್ಎಂ ಮೈತ್ರಿಕರ್ ಆರೋಪ. ಸನ್ನಿ ರೊನಾಲ್ಡ್ ಗಡಿಪಾರು ಕಾನೂನು ಬಾಹಿರ, ರವಿ ಬೋಸರಾಜ್ ಒತ್ತಡ, ವಿಶ್ವನಾಥ್ ಬಲ್ಲಿದವ್ ಆರೋಪ. ಪಟೇಲ್ ರಸ್ತೆಯಲ್ಲಿ ಸಿಲಿಂಡರ್ಗೆ ಬೆಂಕಿ, ತಪ್ಪಿದ ಭಾರೀ ಅನಾಹುತ. ಮತ್ತು ತುಂಗಭದ್ರ ಎಡದಂಡೆ ಕಾಲುವೆಗೆ ಉರುಳಿದ ಎರ್ಟಿಗಾ ಕಾರು. ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಯರಮರಸ್ ಹಾಗೂ ಸಮೂಹ ಸಂಪನ್ಮೂಲ ಕೇಂದ್ರ ಗಿಲೇಸುಗೂರು ವತಿಯಿಂದ ಅಖಿಲ ಭಾರತ ಶಿಕ್ಷಾ ಸಮಾಗಮ ಕಾರ್ಯಕ್ರಮವನ್ನ ತಾಲೂಕಿನ ದುಗನೂರು ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆಸಲಾಯಿತು. ಕಾರ್ಯಕ್ರಮವನ್ನ ಉದ್ದೇಶಿಸಿ ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರು ವರ್ಚುವಲ್ ಮೂಲಕ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಉಪನಿರ್ದೇಶಕ ಕೆಡಿ ಬಡ್ಗೇರ್, ಡಯಟ್ ಪ್ರಾಚಾರ್ಯ ಆರ್ ಇಂದಿರಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ ಈರಣ್ಣ ಕೋಸಗಿ, ಚಂದ್ರಶೇಖರ್ ಭಂಡಾರಿ ಸೇರಿದಂತೆ ಶಾಲಾ ಸಮಿತಿಯ ಅಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
डिग्री तक नहीं बल्कि सीधे ग्लोबल फ्यूचर तक पहुंच रही है। ग्लोबल इनोवेशन इंडेक्स दो हज़ार चौबीस में भारत की रैंकिंग इक्यासीवीं से बढ़कर उनतालीसवीं हो गई है। भारत की Q S world university rankings में जबरदस्त प्रगति हुई है। Q S Asia rankings दो हज़ार पच्चीस में भी भारत ने बढ़त बनाई है। कॉलेज अब सिर्फ पढ़ाई के नहीं, इनोवेशन के लॉन्च पैड बने हैं। सोलह हज़ार प्लस इनोवेशन काउंसिल्स नई सोच को नया बिजनेस बना रहे हैं और शिक्षक नई ट्रेनिंग भी तो शुरू हुई है। अब रुकना नहीं, पीछे मुड़ना नहीं। लक्ष्य है आत्मनिर्भर और विकसित भारत। सीखना जारी है, भविष्य की तैयारी है।
माननीय शिक्षा सचिव, स्कूल शिक्षा एवं साक्षरता विभाग, भारत सरकार, श्रीमान संजय कुमार जी को अत्यंत विनम्र भाव के साथ स्वागत संबोधन हेतु आमंत्रित करना चाहते हैं। मान्यवर शिक्षा सचिव जी, भारत सरकार।
ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಇವರ ಒತ್ತಡದಿಂದ ಯರಗೇರ ಸಿಪಿಐ ಮತ್ತು ಪಿಎಸ್ಐ ಸೇರಿದಂತೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ದೂರು ನೀಡಿದರೂ ಕೇಸ್ ದಾಖಲಿಸುತ್ತಿಲ್ಲ ಎಂದು Doctor B R Ambedkar People's Party ಜಿಲ್ಲಾಧ್ಯಕ್ಷ ಸ್ವಾಮಿದಾಸ್ ಜಗಲಿ ಆರೋಪಿಸಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಯರಗೇರ ಹೋಬಳಿಯ ಗಾರಲ್ದಿನ್ನಿ ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಎಂಟು, ಮುನ್ನೂರ ಹನ್ನೊಂದು, ಮುನ್ನೂರ ಹನ್ನೆರಡರಲ್ಲಿರುವ ಅರವತ್ತೆರಡು ಎಕರೆ ಜಮೀನು ಸುಭದ್ರಾದೇವಿ ಬಸವರಾಜ್ ಗೌಡ ಮಠಮಾರಿ ಇವರಿಗೆ ಸೇರಿದೆ. ಹೆಚ್ಚುವರಿ ಭೂಮಿ ಎಂದು ಗುರುತಿಸಿದ್ದರಿಂದ ನ್ಯಾಯಾಲಯದ ಮೊರೆ ಹೋಗಿ ಜಮೀನು ಮರಳಿ ಪಡೆಯಲಾಗಿದೆ. ಪಹಣಿ ಸೇರಿದಂತೆ ಪಟ್ಟಾ ಜಮೀನಾಗಿದ್ದರೂ K Yellesh Nayak, P Eresh Nayak, K Bhimesh, M Basavaraj, Shivaraj, Jagga Narasimha, Huseni, Mallesh, K Venkatesh ಸೇರಿ ಹನ್ನೊಂದು ಜನರು ದೌರ್ಜನ್ಯದಿಂದ ಒತ್ತುವರಿ ಮಾಡಿ ಜಮೀನು ಕಬ್ಜಾ ಮಾಡಿಕೊಂಡಿದ್ದಾರೆ. ಈ ಮುಂಚೆ ಜಮೀನು ಸಾಗುವಳಿ ಮಾಡಲು ಲೀಸ್ ನೀಡಿದ್ದರಿಂದ ಭೂಮಿಯನ್ನು ಬಿಟ್ಟುಕೊಡುತ್ತಿಲ್ಲ. ಈ ಕುರಿತು ಯರಗೇರ ಸಿಪಿಐ ಮತ್ತು ಪಿಎಸ್ಐ ಇವರಿಗೆ ಭೇಟಿ ಮಾಡಿ ದೂರು ನೀಡಲಾಗಿತ್ತು. ಕ್ರಮ ಕೈಗೊಳ್ಳುವ ಭರವಸೆಯನ್ನ ನೀಡಿದ್ದರು. ಯಾವುದೇ ಕ್ರಮವಾಗದೇ ಇರುವುದರಿಂದ ಎಸ್ಪಿ ಅವರನ್ನ ಭೇಟಿ ಮಾಡಿ ಮನವಿ ಮಾಡಿದಾಗ ಅವರು ಸಹ ಫೋನ್ ಕರೆ ಮಾಡಿ ಭೂಮಿ ಕಬ್ಜಾ ಮಾಡಿಕೊಡುವಂತೆ ಸೂಚನೆ ನೀಡಿದ್ದರು. ಆದರೂ ಸ್ವಜಾತಿಯಾಗಿದ್ದರಿಂದ ಗ್ರಾಮೀಣ ಶಾಸಕರು ಪೊಲೀಸರ ಮೇಲೆ ಒತ್ತಡ ಹಾಕಿ ಕೇಸ್ ದಾಖಲಿಸದಂತೆ ತಡೆ ಹಿಡಿದಿದ್ದಾರೆ. ಕೂಡಲೇ ನ್ಯಾಯ ಒದಗಿಸುವಂತೆ ಮೂವತ್ತರಂದು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸುವುದಾಗಿ ಹೇಳಿದರು.
ವ್ಯಕ್ತಿಗಳು. ನಾನು ಸುಭದ್ರಾದೇವಿಯವರ ಗಂಡ. ಈಗ ನಮ್ಮ ಲೀಡರ್ ಸಾಹೇಬ್ರು ಹೇಳಿದಂಗೆ ನಾವು ಪಟ್ಟಾ ಭೂಮಿ ಸಾಲದಿನ್ನಿ ಸುಭಾಕರ್ ಯರಗೇರ ಹೋಬಳಿಯಲ್ಲಿ survey number three nought eight three eleven three twelve
ಎಷ್ಟು ವರ್ಷದಿಂದ ಆಗಿತ್ತು ಪಟ್ಟ?
ಅರವತ್ತೆಂಬತ್ತು ವರ್ಷದಿಂದ ಪಟ್ಟ. ನಡುವೆ ಏನಾಯ್ತು ಅಂತಂದ್ರೆ ಭೂ ನ್ಯಾಯಮಂಡಲದಲ್ಲಿ ಎಕ್ಸೆಸ್ ಅಂತ ಮಾಡಿದ್ರು. ಸೊ ನಾವು ಕೋರ್ಟ್ಗೆ ಹೋಗಿದ್ದೇನು, ನಾವು ಆಸ್ it is ಅವರು ಕೋರ್ಟ್ ಅದು ಆರ್ಡರ್ ಸ್ಕ್ವಾಶ್ ಮಾಡಿ ಮತ್ತೆ ನೇಮ್ಸ್ ಆಸ್ it is ಇದು ಮಾಡ್ಬೇಕಂತ ಪಾಣಿಗಳು ಕೊಟ್ಟಾರೆ. ಕೊಟ್ಟ ನಂತರನು ನಾವು ಅಲ್ಲಿ ಸಾಗುವಳಿ ಮಾಡಕ್ ಹೋದ್ರೆ ಇವು ದೌರ್ಜನ್ಯದಿಂದ ಈ ಹೆಸರುಗಳು ಕೊಟ್ಟಿದ್ದೀವಲ್ಲ, ಅವರೆಲ್ಲ ದೌರ್ಜನ್ಯ ಮಾಡೋದ್ರಿಂದ ಅಲ್ಲಿ ನಮ್ಗೆ ಸಾಗುವಳಿ ಮಾಡಕ್ ಕೊಡ್ತಾ ಇಲ್ಲ. ಇದ್ರ ಸಂಬಂಧ ನಾವು C P I, P C I ಅವರಿಗೆ ಒಂದಲ್ಲ ಎರಡು ಸಲ ನಾವು ಕಂಪ್ಲೇಂಟ್ ಕೊಟ್ಟಿವಿ, ಎಫ್ ಐ ಆರ್ ಮಾಡ್ರಿ, ಅವ್ರನ್ನ ದೌರ್ಜನ್ಯ ತಡೆಗಟ್ಟಿ ನಮ್ಗೆ ಸಾಗುವಳಿ ಮಾಡಕ್ಕೆ ಅನುಕೂಲ ಮಾಡಿಕೊಡ್ರಿ ಅಂತ ಇದು ಮಾಡಿದ್ವಿ. ಅವರು ಸ್ವಲ್ಪ ಇಂಟ್ರೆಸ್ಟ್ ತೋರಿಸಲಿಲ್ಲ. ಆದ ನಂತರ ನಾವು ಎಸ್ ಪಿ ಸಾಹೇಬ್ರನ್ನು ಮೂರು ತಿಂಗಳ ಹಿಂದೆ ಒಂದು ಸಲ ಅಲ್ಲ ಎರಡು ಸಲ ಅವ್ರಿಗೂ ಇದು ಮಾಡಿದ್ವಿ. ಅವ್ರು ಫೋನ್ ಮುಖಾಂತರ ಏನು ಮಾಡಿದ್ರು ಅಂತಂದ್ರೆ, ಸಿ ಪಿ I Lingappa ಸಾಹೇಬ್ರಿಗೆ ಇವು ಸ್ವಲ್ಪ ಬಗೆಹರಿಸ್ಕೊಡ್ರಿ, ಅವ್ರದ್ದು ಏನೈತೆ ಎಲ್ಲ ಡಾಕ್ಯುಮೆಂಟ್ಸ್ ನೋಡಿದ್ದೇನೋ ಇದು ಮಾಡ್ರಿ. ಆ್ಯಂಡ್ ಅವ್ರು ಏನಂತ ಹೇಳಿದ್ರು, ಅವ್ರ ಪಾಣಿಗಳು ಇದಾವೆ, ಪಾಣಿಗಳು ಬಂದ ಮೇಲೆ ಅಂತೂ ಇವ್ರು ದೌರ್ಜನ್ಯ ಮಾಡ್ದಂಗೆ ಆಗ್ತದೆ, ಸ್ವಲ್ಪ ಇವ್ರು ಇತ್ಯರ್ಥ ಮಾಡಿಕೊಡ್ರಿ ಅಂತ ಹೇಳಿದ್ರು ಫೋನ್ ಮುಖಾಂತರ. ಆದ್ರೂ ಅವರು ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಒಂದು ಎರಡು ಮೂರು ಸಲ ನಮ್ಗೆ ಹಿಂಗೆ ಪೋಸ್ಟ್ಪೋನ್ ಮಾಡ್ಕೊಂತ ಹೋದ್ರು. ಆದ್ಮೇಲೆ ನಮ್ಗೆ ಏನಂತ ತಿಳಿತಂತಂದ್ರೆ, ರಾಜಕೀಯ ಒತ್ತಡಲಿಂತ, ಇವ್ರು ಹೇಳಿದಂಗೆ ಗದ್ದಲ್ ಬಸವನಗೌಡರ ಒಂದು ಪ್ರೆಷರ್ಲಿಂತ ಇವರು ಇದನ್ನ ಮುಂದೆ ಬಿಡ್ತಾ ಇದ್ದಾರೆ, ನಮ್ಗೆ ಸರಿಯಾಗಿ ನ್ಯಾಯ ಸಿಗ್ತಾ ಇಲ್ಲ. ಸೊ ನಾವು ಎಲ್ಲ ಪ್ರೆಸ್ ಮುಖಾಂತರ, ಅಂಬೇಡ್ಕರ್ ಪೀಪಲ್ಸ್ ಪಾರ್ಟಿ ಮುಖಾಂತರ.
ಯಾಕೆ ಅವ್ರು ಯಾಕೆ ಮಾಡ್ತಾರೆ?
ಇವ್ರು ಬ್ಯಾರಲ್ಲ, ಇವ್ರು ಬ್ಯಾರಲ್ಲ.
ಆ? ಅಲ್ಲ, ಇಲ್ಲಿ ಇಲ್ಲಿ
ಓ, ಹಂಗ ಸೊಸೈಟಿ ಇಟ್ಕೊಂಡಾರ ಅಂತ ನೀವು.
ನಮ್ದು ಒಂದು ಇದು ಅನ್ಸುತ್ತೆ. ಅದು ಇಲ್ದಿದ್ರೆ ಕ್ಲಿಯರ್ ಆಗಿ ಕ್ಲಿಯರ್ ಕಟ್ ಪೇಪರ್ಸ್ ಪಾಣಿಗಳು ಇದಾವ, ಎಲ್ಲ ಐತೆ. ಇದು ಪಟ್ಟ ಭೂಮಿ, ಮೊದಲಿಂದಲೂ ಪಟ್ಟ ಭೂಮಿನೇ ಐತೆ. ವಿನಾಕಾರಣ ಲ್ಯಾಂಡ್ ಸೀಲಿಂಗ್ಸ್ ಅಲ್ಲಿ ಎಕ್ಸಸ್ ಅಂತ ಮಾಡಿದ್ರು. ನಾವು ಕೋರ್ಟ್ ಹೋಗಿದ್ದು ನಿಜ, ಕೋರ್ಟ್ಲಿಂದ ಅದು ಸ್ಕ್ವಾಶ್ ಆಗಿದ್ದು ನಿಜ. ಅವೆಲ್ಲ ಪೇಪರ್ಸ್ ಎಲ್ಲ ಕೊಡ್ತೀವಿ. ಆ, ಇದು ಎಲ್ಲ ಆದ್ಮೇಲೆನೂ ಒಂದು ಪೀಪಲ್ಸ್ ಅಂಬೇಡ್ಕರ್ ಪೀಪಲ್ಸ್ ಪಾರ್ಟಿ ಅವರು ಏನಂತ ಹೇಳಿದ್ರು, ಅಂಬೇಡ್ಕರ್ ಸಾಹೇಬರು ಸೀನಿಯರ್ ವುಮನ್ಸ್ ಇದೆ, ಸೀನಿಯರ್ ಮಹಿಳಾ ಅವರಿಗೆ ರಕ್ಷಣೆ ಕೊಡ್ಬೇಕಂತ ಅವ್ರು ಆದ್ಯತೆ ಕೊಟ್ಟಿದ್ರು. ಆದ್ರೆ ಇಲ್ಲಿ ನಮ್ಮ ಒಂದು ಇದರಲ್ಲಿ ವ್ಯವಸ್ಥೆಯಲ್ಲಿ ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ ಸರ್. ಇದನ್ನ ನಾವು ಖಂಡಿಸ್ತೀವಿ.
ಇದೇ ವೇಳೆ ಬಸವರಾಜ್ ಗೌಡ ಮಾತನಾಡಿ, ಕಂದಾಯ ಇಲಾಖೆಯ ಎಲ್ಲಾ ದಾಖಲೆಗಳು ಇದ್ದರೂ ಕೂಡ ದೌರ್ಜನ್ಯದಿಂದ ಭೂಮಿಯನ್ನ ಕಬ್ಜಾ ಮಾಡಲಾಗಿದೆ. ಜಮೀನಿಗೆ ಹೋಗಲು ಬಿಡುತ್ತಿಲ್ಲ. ಪಿತ್ರಾರ್ಜಿತ ಆಸ್ತಿಯನ್ನು ಉಳಿಸಿಕೊಳ್ಳಲು ಅಡ್ಡಿಯಾಗುತ್ತಿದೆ. ಪೊಲೀಸರಿಗೆ ದೂರು ನೀಡಿದರೂ ಕ್ರಮ ಕೈಗೊಳ್ಳುತ್ತಿಲ್ಲ. ನ್ಯಾಯ ಒದಗಿಸಬೇಕು ಎಂದು ಮನವಿ ಮಾಡಿದರು.
ಗಂಡ ಬಸವೇಗೌಡ ಮತ್ತು ಪಾರ್ವತಮ್ಮ ಗಂಡ ವಿಪಕ್ಷ ಅವರು ಇವ್ರ ಜಮೀನುಗಳಲ್ಲಿ ಅಕ್ರಮವಾಗಿ ಬೇರೆಯವರು ಸಾಗುವಳಿ ಮಾಡ್ತಾ ಇದ್ದಾರೆ. ಇವ್ರು ಪಟ್ಟ ಭೂಮಿ ಇದ್ರೂ ಸಹ ಇವ್ರಿಗೆ ಸಾಗುವಳಿ ಮಾಡಲಿಕ್ಕೆ ಅವ್ರು ಬರ್ತಾ ಇಲ್ಲ. ಹಾಗಾಗಿ ಮತ್ತೆ ನಾವು ಎರಡು ಮೂರು ಸಲ ಸಿ ಪಿ ಐ ಸಾಹೇಬ್ರಿಗೆ ಮತ್ತು ಪಿ ಎಸ್ ಐ ಸಾಹೇಬ್ರಿಗೂ ನಾವು ಈ ಥರ ಇದೆ ಅಂತೇಳಿ, ಬೇರೆಯವರು ಅಕ್ರಮ ಮಾಡ್ತಾ ಇದ್ದಾರೆ ಅಂತೇಳಿ ನಾವು ತಿಳಿಸಿದ್ರೆ ಸಹ ಅವ್ರು ನಮಗೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತೇಳಿ ನಮಗೆ ತಿಳಿದು ಬಂದಿತ್ತು. ಅದಕ್ಕಾಗಿ ನಾವು ಪೊಲೀಸ್ ವರಿಷ್ಠ ಅಧಿಕಾರಿಗಳು ಹ್ಮ್? ಹಂಗಾಗಿ
ಸರ್, ಜಿಲ್ಲಾ ಪೊಲೀಸ್ ವರಿಷ್ಠ ಅವರು ಫೋನ್ ಮುಖಾಂತರ ಸಿ ಪಿ ಐ ಮತ್ತು ಎಸ್ ಪಿ ಸಾಹೇಬರು ಇನ್ಫಾರ್ಮ್ ಮಾಡಿದ್ರು ಸರ್.
ಏನು?
ಎಫ್ ಐ ಆರ್ ಮಾಡಿ ಇವರ ಜಮೀನನ್ನು ಇವ್ರಿಗೆ ಸಾಗುವಳಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡಿ ಅಂತ, ಪ್ರೊಟೆಕ್ಷನ್ ಕೊಡಿ ಅಂತ. ಆದರೂ C P I sir, Yaragera C P I ಮತ್ತು ಪಿ ಎಸ್ ಅವರು ನೆಗ್ಲಿಜೆನ್ಸಿ ಮಾಡಿ ರಾಜಕೀಯ ಒತ್ತಡದಿಂದ ಪ್ರೊಟೆಕ್ಷನ್ ಕೊಡ್ತಾ ಇಲ್ಲ ಸರ್.
ಯಾರು ಯಾರು ಒತ್ತಡ?
ರಾಜಕೀಯ ಒತ್ತಡದಿಂದ ದದ್ದಲ್ ಬಸನಗೌಡ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಈ ಈ ತರ ದೌರ್ಜನ್ಯ ಮಾಡ್ತಿರೋದು ಈ ಮಹಿಳಾ ಹಿರಿಯ ನಾಗರಿಕರ ಮೇಲೆ, ಇದು ನಮ್ಮ ಕಣ್ಣ ಖಂಡನೀಯ ಸರ್.
ಯಾರು?
ಪಟ್ಟಭೂಮಿಯವರು ಮತ್ತು ಇವರ ಭೂಮಿಯಲ್ಲಿ ಸಾಗುವಳಿ ಮಾಡಲಿಕ್ಕೆ ಅವರು ಕೊಡ್ತಾ ಇಲ್ಲ.
ಸರ್, ಎಲ್ಲರಿಗೂ
ಈ ಸಂದರ್ಭದಲ್ಲಿ ಮಹಾಂತೇಶ್ ಮಿತ್ರ, ಮದನ್ ಕುಮಾರ್ ಮಿತ್ರ, ಪಾರ್ವತಮ್ಮ, ಪ್ರಾಣೇಶ್ ಸ್ವಾಮಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಅಬಕಾರಿ ಇಲಾಖೆಯ ಅಧಿಕಾರಿಗಳ ವೈಫಲ್ಯದಿಂದ ನಗರದಲ್ಲಿ ನಿಯಮ ಮೀರಿ ಮದ್ಯ ಮಾರಾಟದಲ್ಲಿ ಅವ್ಯಾಹತವಾಗಿ ಮಾರಾಟ ಅವಕಾಶ ನೀಡಲಾಗುತ್ತಿದೆ. ಇದರಲ್ಲಿ ಇಲಾಖೆಯ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಎಂದು ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಒಕ್ಕೂಟದ ಅಧ್ಯಕ್ಷ ಎನ್ಎಂ ಮೈತ್ರಿಕರ್ ಆರೋಪಿಸಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಸಿಎಲ್ ಟೂ ದಿಂದ ಹಿಡಿದು ಸಿಎಲ್ ಸೆವೆನ್ ವರೆಗೆ ಮದ್ಯ ಮಾರಾಟಕ್ಕೆ ಅವಕಾಶ ನೀಡಲಾಗಿದೆ. ಆದರೆ ನಿಯಮಗಳನ್ನ ಮೀರಿ ಮದ್ಯ ಮಾರಾಟವಾಗುತ್ತಿದೆ. ದೂರು ನೀಡಿದರೂ ಕ್ರಮ ಕೈಗೊಳ್ಳದೆ ವಲಯ ನಿರೀಕ್ಷಕರಾದ ಹನುಮಂತು ಗುತ್ತೇದಾರ್ ಮತ್ತು ಕವಿತಾ ಇವರು ಕ್ರಮಕ್ಕೆ ಮುಂದಾಗುತ್ತಿಲ್ಲ. ನಗರದಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಮದ್ಯ ಮಾರಾಟ ಪ್ರಾರಂಭವಾಗುತ್ತಿದೆ ಎಂದು ದೂರಿದರು. ತೆಲಂಗಾಣ, ಆಂಧ್ರಪ್ರದೇಶದಿಂದ ನಿತ್ಯವೂ ರೈಲು ಮೂಲಕ ಸಿಎಚ್ ಪೌಡರ್ ಮದ್ಯ ಸರಬರಾಜು ಆಗುತ್ತಿದೆ. ಸಿಎಲ್ ಸೆವೆನ್ ಪರವಾನಗಿ ಪಡೆದ ಶ್ರೀರಂಗ ಲಾಡ್ಜ್ ಮತ್ತು ಬೋರ್ಡಿಂಗ್ ಸೇರಿದಂತೆ ಅನೇಕ ಸನದುದಾರರು ಗ್ರಾಹಕರಿಗೆ ಟೇಬಲ್ ಮೇಲೆ ಮದ್ಯ ಸೇವನೆಗೆ ಅವಕಾಶ ಹೊರಗಡೆ ಮಾರಾಟ ಮಾಡುತ್ತಿದ್ದಾರೆ. ಸರ್ಕಾರಿ ಕಚೇರಿಗಳ ಬಳಿಯೇ ಮದ್ಯದಂಗಡಿಗಳ ಸ್ಥಳಾಂತರಕ್ಕೆ ಅಬಕಾರಿ ಇಲಾಖೆ ಅಧಿಕಾರಿಗಳು ಅವಕಾಶ ನೀಡುತ್ತಿದ್ದಾರೆ. ಅಬಕಾರಿ ಆಯುಕ್ತರಿಗೆ ಲಿಖಿತ ದೂರು ನೀಡಿದ್ದರೂ ಕ್ರಮವಾಗುತ್ತಿಲ್ಲ. ಮಾಹಿತಿ ಹಕ್ಕು ಅಧಿನಿಯಮದಡಿ ಅರ್ಜಿ ಹಾಕಿದರೂ ಮಾಹಿತಿ ನೀಡದೆ ಹಿಂಬರಹ ನೀಡಿ ದಾರಿ ತಪ್ಪಿಸುತ್ತಿದ್ದಾರೆ. ಕೂಡಲೇ ಜಿಲ್ಲಾಡಳಿತ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಮದ್ಯ ಮಾರಾಟ ನಿಯಮ ಪಾಲಿಸಲು ನಿರ್ದೇಶನ ನೀಡಬೇಕೆಂದು ಮನವಿ ಮಾಡಿದರು.
ನಡೀಲಾರದೆ ಇರೋದು ಇದಕ್ಕೆ ಒಂದು ಉದಾಹರಣೆ. ಅಂದ್ರೆ ಈ ರೀತಿ ನಡೆದಿಲ್ಲ ನಡೆದಿಲ್ಲ ಅನ್ಲಿಕ್ಕೆ, ಇದರಲ್ಲಿ ಈ ರೀತಿ ನಡೆದಿಲ್ಲ ಅನ್ಲಿಕ್ಕೆ ಇಲ್ಲ, ಎಲ್ಲಾ ರೀತಿಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಅಧಿಕಾರಿಗಳು ಮತ್ತು ಲೈಸೆನ್ಸ್ದಾರರು ಮತ್ತು ಟೋಟಲಿ ಎಲ್ಲ. ಮತ್ತೆ ಕೆಲವೊಂದು ಲೈಸೆನ್ಸ್ಗಳಿದಾವ, ಅಂದ್ರೆ C L two, C L seven, C L nine, C L eleven ಅಂತೂ ಗೌರ್ಮೆಂಟ್ ಇಂದು. ಈ ರೀತಿ ಸಿ ಎಲ್ ಟೂ ರಲ್ಲಿ ಟೇಬಲ್ ವ್ಯವಸ್ಥೆನೇ ಇರಬಾರ್ದು. ಹಿಂಗ ಬಂದಿದ್ದು ಮತ್ತೆ ಹಿಂಗ ಗೌರ್ಮೆಂಟ್ ಇಂದ ಬಂದಿದ್ದು ಹಂಗೆ ಗ್ರಾಹಕರಿಗೆ ಕೊಡಬೇಕು. ಅದು ಸೀಲು ಹೊಡಿಬಾರ್ದು ಮತ್ತು ಟೇಬಲ್ ವ್ಯವಸ್ಥೆನೂ ಮಾಡಬಾರ್ದು. ಅದು ಆ ವ್ಯವಸ್ಥೆ ಎಲ್ಲಾ ವೈನ್ ಶಾಪ್ಗಳಲ್ಲಿ, ಸಿ ಎಲ್ ಟೂ ವೈನ್ ಶಾಪ್ಗಳಲ್ಲಿ, ಎಲ್ಲಾ ವೈನ್ ಶಾಪ್ಗಳಲ್ಲಿ ನಡೀತಾ ಇದೆ ರಾಜಾರೋಷವಾಗಿ. ಇದಕ್ಕೆಲ್ಲ ಅಧಿಕಾರಿಗಳ ಕುಮ್ಮಕ್ಕು ಒಂದು. ಎರಡನೇದು ಏನಂದ್ರೆ, ಸಿ ಎಲ್ ಸೆವೆನ್ ರಲ್ಲಿ ಒಂದು ಲಾಡ್ಜ್ಗೆ ಸಂಬಂಧಪಟ್ಟಿದ್ದು, ಆ, ಆ ಲಾಡ್ಜ್ನಲ್ಲಿ ಇರುವಂತ ಗ್ರಾಹಕರಿಗೆ ಮಾತ್ರ ಆ, ಮದ್ಯ ಸರಬರಾಜು ಮಾಡಬೇಕು. ಆ ಒಂದು ಸಿ ಎಲ್ ಸೆವೆನ್ ರಲ್ಲಿ ಎಲ್ಲ ಹೊರಗಿನ ಬಂದವರು ಅಲ್ಲಿ ಮದ್ಯ ಸ್ವೀಕಾರ ಮಾಡ್ಬೋದು, ಮತ್ತೆ ಆ, ಯಾರಾದ್ರೂ ಅವರು ಅಲ್ಲಿ ಇದು ಮಾಡ್ಬೋದು, ಸೇವನೆ ಮಾಡ್ಬೋದು, ಅವರಿಗೆ ಎಲ್ಲ ವ್ಯವಸ್ಥೆನೂ ಇರ್ತದೆ. ಅದು ಲಾಡ್ಜಲ್ಲಿ ಇರುವಂತವ್ರಿಗೆ ಮಾತ್ರ, ತೆಗಿರಂತವ್ರಿಗೆ ಮಾತ್ರ ಅದು ಅಲ್ಲಿ ವ್ಯವಸ್ಥೆ ಕಲಿಸ್ಬೇಕು. ಅದು ಎರಡನೇ ತಪ್ಪು. ಮೂರನೇದೇನಂದ್ರೆ, ಇಲ್ಲಿ ಟೋಟಲಿ ನಮ್ಮ ಆಂಧ್ರ ತೆಲಂಗಾಣಕ್ಕೆ ನಮ್ಮ ರಾಯಚೂರಿಂದನೇ, ಯಾಕಂದ್ರೆ ಇಲ್ಲಿ ನಿಯರೆಸ್ಟ್ ಆಗಿದ್ದ ಕಾರಣ, ಅಂದ್ರೆ ಇಲ್ಲ ಇರೋ ಕಾರಣ ಈ ಕಡೆ ಇಪ್ಪತ್ತು ಕಿಲೋಮೀಟರ್, ಈ ಕಡೆ ಒಂದು ಈ ಐವತ್ತು ನಲವತ್ತು ಕಿಲೋಮೀಟರ್ ಅದು ಈ ಒಂದು ತಾಣಗಳಿಗೆ ಇಲ್ಲಿ ರಾಯಚೂರಿನಿಂದ ಟ್ರೈನ್ಗಳ ಮುಖಾಂತರ ಹೋಗ್ತದ. ಅದು ಇವ್ರ ಕುಮ್ಮಕ್ಕೆ. ಇದು ಎಲ್ಲ ಅವ್ರಿಗೆಲ್ಲ ಈ ವಿಷಯ ಎಲ್ಲ ಗೊತ್ತಿದ್ದೇನೆ, ಇದು ಯಾವುದು ಹೊಸದೇನಲ್ಲ ಅವರಿಗೆ. ನಾನು ಹೇಳೋದು ಅವರು ನಡೀತಾ ಅವರಲ್ಲಿ ಏನು ನಡೀತಾ ಇರ್ತಕ್ಕಂಥ ಪಾಯಿಂಟ್ ಅಂಶಗಳೇ ನಾನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಒಂದು. ಎರಡನೇದು, ಇಲ್ಲಿ ಅವರು ಮುಖ್ಯವಾಗಿ ಆ, ಯಾವುದೇ ಒಂದು ಪರಿಶೀಲನೆ ಮಾಡ್ಬೇಕಂದ್ರೆ ನಾವು ಪರಿಶೀಲಿಸ್ತೀವಿ ಪರಿಶೀಲಿಸಿದ್ದೀವಿ ಅಂತ ಅಂತಾರೆ. ಲಾಸ್ಟ್ ಟೈಮು ಒಬ್ಬ ಆ, ಉನ್ನತಾಧಿಕಾರಿ ಇವರು ಬೆಳಗಾವಿ ಅಪರ ಆಯುಕ್ತರು ಬಂದಿದ್ರು. ಅವ್ರ ಮುಖ ಅವ್ರ ಮುಂದೆ ನಾನು ರೈಟಿಂಗ್ ಅಲ್ಲಿ ಹೋಗಿ ಸರ್ ಈ ತರ ಮಾಡ್ತಾ ಇದ್ದಾರೆ ಅಂದ್ರೆ ಅವರೇ ಅವ್ರನ್ನ ಇಂಡೈರೆಕ್ಟ್ ಆಗಿ ಬೆಂಬಲಿಸಿ ಇಲ್ಲ ಇಲ್ಲ ಕೇಸ್ ಮಾಡಿದ್ದಾರೆ, ಇಲ್ಲ ಕೇಸ್ ಮಾಡಿದ್ದಾರೆ. ಹೌದು ಸರ್, ಕೇಸ್ ಮಾಡ್ಯಾರ, ಎಷ್ಟು ಕೇಸ್ ಮಾಡ್ಯಾರ, ಯಾವಾಗ ಯಾವಾಗ ಮಾಡ್ಯಾರ ಅಂದ್ರೆ ಪ್ರತಿದಿನ ಒಂದೊಂದು ಗಂಟೆಗೆ ಕೇಸ್ ಮಾಡಿದ್ರು ಕಮ್ಮಿ. ಯಾಕಂದ್ರೆ ಆ ರೀತಿಯಲ್ಲಿ ವ್ಯವಸ್ಥೆ ನಡೀತಾ ಇದೆ ರಾಜಾರೋಷವಾಗಿ. ಅದಕ್ಕೆ ಒಂದೊಂದು ಗಂಟೆಗೆ ಆ ಅಲ್ಲಿ ಕೇಸ್ ಮಾಡಿದ್ರು ತಪ್ಪೇನಿಲ್ಲ.
ಈಗ ಚಿಕ್ಕದೊಂದು ಬ್ರೇಕ್. ಬ್ರೇಕ್ ನಂತರ MEGHA NEWS ಮುಂದುವರಿಯುತ್ತದೆ.
ಬಿಜೆಪಿ ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಹಾಗೂ ಬಿಜೆಪಿ ಯುವ ಮುಖಂಡರಾದ ಸನ್ನಿ ಮಹಾರಾಜ್ ಅವರಿಗೆ ಮೂವತ್ನಾಲ್ಕನೇ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು Sunny Maharaj youth force Raichur.
Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ.
Come, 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 K G sale back in Chennai Shopping Mall. Come, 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್. ಇದು ಟ್ರೆಂಡಿಂಗು, ಸಾರಿ ಸೇಲು, ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬರ್ತಾ ಇತ್ತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದ ಇತ್ತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
Break ನಂತರ ಮತ್ತೆ ಮೆಗಾ ನ್ಯೂಸ್ಗೆ ಸ್ವಾಗತ. ಬಡವರು ಹಾಗೂ ಜನಪರವಾಗಿ ಧ್ವನಿ ಎತ್ತಿ ಹೋರಾಟ ಮಾಡಿದ ಸನ್ನಿ ರೊನಾಲ್ಡ್ ಅವರನ್ನ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಉಲ್ಲಂಘಿಸಿ ಸಹಾಯಕ ಆಯುಕ್ತರು ಕಾಂಗ್ರೆಸ್ ಮುಖಂಡ ರವಿ ಬೋಸರಾಜು ಇವರ ಒತ್ತಡದ ಮೇರೆಗೆ ಗಡಿಪಾರು ಆದೇಶ ಹೊರಡಿಸಿರುವುದು ಖಂಡನೀಯವೆಂದು ಭೀಮ್ ಆರ್ಮಿಯ ದೇವದುರ್ಗ ತಾಲೂಕು ಅಧ್ಯಕ್ಷ ವಿಶ್ವನಾಥ್ ಬಲಿದವ್ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಸುಪ್ರೀಂ ಕೋರ್ಟ್ ಗಡಿಪಾರು ಮಾಡುವ ಮುನ್ನ ನೋಟಿಸ್ ನೀಡಿ ನಿಗದಿತ ಪ್ರಕ್ರಿಯೆ ನಡೆಸುವಂತೆ ಸೂಚಿಸಿದೆ. ಆದರೆ ಯಾವುದೇ ಗಂಭೀರ ಆರೋಪಗಳು ಇಲ್ಲದೇ ಇದ್ದರೂ ಗಡಿಪಾರಿಗೆ ಆದೇಶ ಮಾಡಲಾಗಿದೆ. ಸನ್ನಿ ರೊನಾಲ್ಡ್ ಮೇಲೆ ಎಂಟು ಪ್ರಕರಣಗಳು ದಾಖಲಾಗಿದ್ದು, ಏಳು ಪ್ರಕರಣಗಳಲ್ಲಿ ನ್ಯಾಯಾಲಯದಲ್ಲಿ ಖುಲಾಸೆಯಾಗಿದ್ದಾರೆ. ಇನ್ನೊಂದು ಪ್ರಕರಣ ನ್ಯಾಯಾಲಯದ ವಿಚಾರಣಾ ಹಂತದಲ್ಲಿದೆ. ಆದರೂ ಸಹಾಯಕ ಆಯುಕ್ತ ಗಜಾನನ್ ಬಾಲೆ ತಪ್ಪು ಮಾಹಿತಿ ಆಧರಿಸಿ ಗಡಿಪಾರಿಗೆ ಆದೇಶ ಮಾಡಿರುವುದು ರಾಜಕೀಯ ಒತ್ತಡ ಎಂಬ ಸಂಶಯವಿದೆ. ಕೂಡಲೇ ಗಡಿಪಾರು ಆದೇಶ ಹಿಂಪಡೆಯಬೇಕೆಂದು ಮನವಿ ಮಾಡಿದರು.
ರಾಯಚೂರಿನ ಸಹಾಯಕ ಆಯುಕ್ತರಾದ ಉಪವಿಭಾಗದ ದಂಡಾಧಿಕಾರಿಗಳಾದ ಗಜಾನನ ಬಾಲೆಯವರು ಇತ್ತೀಚೆಗೆ ಸನ್ನಿ ರೊನಾಲ್ಡೋ ಅವರ ಮೇಲೆ ಗಡಿಪಾರನ್ನ ಒಂದು ಆದೇಶಿಸಿ ಆದೇಶ ಹೊರಡಿಸಿರ್ತಾರೆ. ಇದು ಸರ್ವೋಚ್ಚ ನ್ಯಾಯಾಲಯದ ನಿಯಮಾವಳಿ ಪ್ರಕಾರ ಇದು ತಪ್ಪಾಗಿರುತ್ತದೆ. ಆ ಕಾರಣ ಈಗ ಇತ್ತೀಚೆಗೆ ನಡೆದ ಒಂದು ಸರ್ವೋಚ್ಚ ಸುಪ್ರೀಂ ಕೋರ್ಟ್ ನ್ಯಾಯಾಲಯ ಕೂಡ ಗಡಿಪಾರು ಆದೇಶ ಮಾಡುವುದು ಸಾಮಾನ್ಯ ಪ್ರಕ್ರಿಯೆ ಅಲ್ಲ ಎಂದು ಹಲವು ಪ್ರಕರಣಗಳಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಇದಾದ ನಂತರ ಗಡಿಪಾರು ಮಾಡುವುದು ಸಂವಿಧಾನದ ಹತ್ತೊಂಬತ್ತು ಒಂದು ಡಿ ಪ್ರಕಾರ ಇದು ವ್ಯಕ್ತಿಯ ಮೂಲಭೂತ ಹಕ್ಕುಗಳನ್ನ ಕಸಿದುಕೊಂಡಂತಾಗುತ್ತದೆ ಅಂತೇಳಿ ಈಗಾಗಲೇ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ. ಇದಾದ ನಂತರ ಕರ್ನಾಟಕ ಪೊಲೀಸ್ ಕಾಯ್ದೆ ಸೆಕ್ಷನ್ ಐವತ್ತೆಂಟರ ಅಡಿಯಲ್ಲಿ ಯಾವುದೇ ವ್ಯಕ್ತಿ ಗಡಿಪಾರು ಮಾಡಬೇಕಾದ್ರೆ ಆ ವ್ಯಕ್ತಿಗೆ ಸಾಕಷ್ಟು ಅವಕಾಶಗಳನ್ನು ಕೊಡಬೇಕಂತ ಹೇಳಿದೆ. ಆ ವ್ಯಕ್ತಿಗೆ ಯಾಕೆ ನಿಮ್ಮನ್ನ ಗಡಿಪಾರು ಮಾಡಬೇಕು ಅಂತೇಳಿ ಆ ವ್ಯಕ್ತಿಗೆ ತಿಳಿಸ್ಬೇಕು. ಆ ನಂತರ ವ್ಯಕ್ತಿಯ ಅಹವಾಲನ್ನ ಯಾರು ಈ ಅಧಿಕಾರಿಗಳು ಕೇಳಬೇಕಂತ ನಿಯಮನೇ ಇದೆ. ಏಕಾಏಕಿ ಪ್ರಕರಣ ದಾಖಲಾದ ತಕ್ಷಣವೇ ಗಡಿಪಾರು ಮಾಡುವ ಒಂದು ನಿಯಮ ಕಾನೂನು ಅಡಿಯಲ್ಲಿ ಇಲ್ಲ. ಆದ್ರೆ ಇಲ್ಲಿ ನೋಡ್ತಾ ಸನ್ನಿ ರೊನಾಲ್ಡೋ ಅವರ ವಿಚಾರದಲ್ಲಿ ನೋಡ್ತಾ ಇದ್ರೆ ಇದು ಸಂಪೂರ್ಣವಾಗಿ ರಾಜಕೀಯ ಪ್ರೇರಿತವಾದ ಒಂದು ಗಡಿಪಾರಾಗಿದೆ ಎಂದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇತ್ತೀಚಿನ ದಿನಮಾನಗಳಲ್ಲಿ ಅವರು ಬಡವರ ಪರವಾಗಿ, ದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ವಕ್ಫ್ ವಿಚಾರದಲ್ಲಿ ಆಯ್ತು, ಇನ್ನೊಂದಾಯ್ತು, ಆ ವಿಚಾರದಲ್ಲಿ ಬಡವರ ಪರವಾಗಿ ನಿಂತು ಧ್ವನಿ ಎತ್ತಿರ್ತಾರೆ. ಈ ಕಾರಣಕ್ಕೆ ಪ್ರಬಲವಾದವರು, ಪಟ್ಟಭದ್ರ ಹಿತಾಸಕ್ತಿಗಳು ಅವರನ್ನ ಗಡಿಪಾರು ಮಾಡಲಿಕ್ಕೆ ಒಂದು ಪುಸ್ತಕ ಸರ್ ಸ್ಪೆಸಿಫಿಕ್ ಆಗಿ ಈಗಿನ ರಾಜಕೀಯ ಬೆಳವಣಿಗೆ ನೋಡಿದ್ರೆ ತಮ್ಗೆಲ್ಲ ಗೊತ್ತಾಗ್ಬೋದು.
ಯಾರು
ಮುಂದಿನ ದಿನ ನಾವು ಹೆಸರು ಪ್ರಸ್ತಾಪ ಮಾಡಿ ಹೇಳ್ತೀವಿ.
ನೀವು
ಪ್ರಬಲವಾಗಿ ನಾಯಕರು ಯಾಕೆ ನಮಗೆ ಅನುಮಾನಗಳಿರ್ಬೇಕು, ಕೆಲವೊಂದು ರಾಜಕೀಯ ಮುಖಂಡರಾದ ರವಿ ಬೋಸರಾಜ್ ಅವರು ಇರ್ಬೋದು, ರವಿ ಬೋಸರಾಜ್ ಅವರು ಇರ್ಬೋದು, ಇಲ್ಲ ಹೇಳಿದ್ರಲ್ಲ ಆ ವಿಚಾರವಾಗಿ ಅಲ್ಲ, ಅವ್ರು ರವಿ ಬೋಸರಾಜ್ ಅವರು ಇದ್ದಾರೆ, ಅವ್ರ ಮೇಲೆ ಸಾಕಷ್ಟು ಅನುಮಾನಗಳಿದ್ದಾವೆ.
ನೀವ್ ಹೇಳಕ್ ಯಾರು ಇರ್ಬೋದಾ? ಯಾರು ನಿನ್ನೆ ನಮ್ಮ ನೀವು
ಅವರೇ ಇವಾಗ ಪಟ್ಟಭದ್ರ ಹಿತಾಸಕ್ತಿಗಳು, ರಾಜಕೀಯ ಪ್ರಭಾವ ನಾಯಕರು ಅಂತೇಳಿ ಈಗೆಲ್ಲ ತಿಳಿದಿರೋ ವಿಚಾರವೇ ಆಗಿದೆ. ಆ ಕಾರಣಕ್ಕಾಗಿ ಇವರು ಇವರ ಮೇಲೆ ದಾಖಲಾದ ಪ್ರಕರಣಗಳಲ್ಲಿ ಎಂಟು ಕ್ರಿಮಿನಲ್ ಪ್ರಕರಣಗಳಾಗಿವೆ. ಅದರಲ್ಲಿ ಕೆಲವೊಂದು ಏಳು ಪ್ರಕರಣಗಳು ಈಗಾಗಲೇ ಖುಲಾಸೆ ಆಗಿದ್ದಾವೆ ಅಂತ ಮಾಹಿತಿ ಇದೆ. ಇನ್ನು ಎರಡು ಪ್ರಕರಣಗಳು ತನಿಖಾ ಹಂತದಲ್ಲಿ ಇದಾವೆ. ಇಷ್ಟಿದ್ರು ಕೂಡ ಯಾವುದೇ ಗಂಭೀರ ಪ್ರಕರಣಗಳು ಇವ್ರ ಮೇಲೆ ಇಲ್ಲ. ಎಷ್ಟೋ ರೌಡಿಗಳು, ಕೊಲೆಗಾರರು, ದರೋಡೆಕೋರರು ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ ರಾಯಚೂರು ಜಿಲ್ಲೆಯಲ್ಲೇ. ಅಲ್ಲ, ಕೆಲವೊಬ್ರು ಇರ್ಬೋದು ಸರ್, ಸ್ಪೆಸಿಫಿಕ್ ಆಗಿ ಹೇಳಕ್ಕಾಗಲ್ಲ ಆಗಿರ್ತಾರ. ಅಲ್ಲ, ಈ ರೌಡಿ ಶೀಟರ್ ಗಂಭೀರ ಪ್ರಕರಣಗಳಿದ್ರು ಸಹ ಕೆಲವೊಬ್ರು ರಾಜಾರೋಷವಾಗಿ ಓಡಾಡ್ತಿದ್ದಾರೆ ಅಂತ ಹೇಳಿ ನಮ್ ಗಮನಕ್ಕಾಗ, ಬಟ್ ಸ್ಪೆಸಿಫಿಕ್ ಆಗಿ ನಮ್ಗೆ ಗೊತ್ತಿಲ್ಲ.
ಈ ಸಂದರ್ಭದಲ್ಲಿ ಮೋಹನ್ ಬಲಿದವ್, ರಾಮ ಜಾಲಹಳ್ಳಿ, ದೀಪಕ್ ಭಂಡಾರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನಗರದ ಪಟೇಲ್ ರಸ್ತೆಯಲ್ಲಿರುವ ಉದಯ್ ಕುಮಾರ್ ಎಂಬುವರ ಮನೆಯಲ್ಲಿ ಇಂದು ಬೆಳಿಗ್ಗೆ ಅಡುಗೆ ಮಾಡುವ ವೇಳೆ ಸಿಲಿಂಡರ್ ಸೋರಿಕೆಯಾಗಿ ಬೆಂಕಿ ಕಾಣಿಸಿಕೊಂಡಿದೆ. ಮನೆಯಲ್ಲಿರುವವರು ಕಚೋರಿ ಹಾಗೂ ಸಮೋಸ ತಯಾರಿಸುತ್ತಿದ್ದ ವೇಳೆ ಗ್ಯಾಸ್ ಸೋರಿಕೆಯಾಗಿ ಬೆಂಕಿ ಹತ್ತಿಕೊಂಡಿದ್ದು, ಅದೇ ರೂಮಿನಲ್ಲಿ ನಾಲ್ಕು ತುಂಬಿದ ಗ್ಯಾಸ್ ಸಿಲಿಂಡರ್ಗಳು ಸಹ ಇದ್ದವು ಎಂದು ಹೇಳಲಾಗುತ್ತಿದೆ. ಬೆಂಕಿಯ ಕೆನ್ನಾಲಿಗೆಗೆ ಅಡುಗೆ ಸಾಮಗ್ರಿಗಳು ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದ್ದು, ಘಟನೆಯ ಬಗ್ಗೆ ಮಾಹಿತಿ ತಿಳಿದ ಅಗ್ನಿಶಾಮಕ ದಳ ತಕ್ಷಣ ಸ್ಥಳಕ್ಕೆ ಧಾವಿಸಿ ಬೆಂಕಿಯನ್ನ ನಿಯಂತ್ರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೆಚ್ಚಿನ ಅನಾಹುತ ತಪ್ಪಿದ್ದು, ಭಾರೀ ದುರಂತ ಸಂಭವಿಸುವ ಭೀತಿಯಿಂದ ಸ್ಥಳೀಯರು ದಿಗ್ಭ್ರಮೆಯಾದರು.
నీవు ఎట్లా కొద్దిగా ఉన్నప్పుడు ఆర్పితే ఏ అట్లా ఆతిరి వచ్చింది అగ్గి.
మరి వచ్చినందుకే బుచ్చులు పోసి నుంచి బయటకు వచ్చింది. ఏమో ఇంత దీనిలో పుట్టి పెరిగి మాకు తెలుదా?
కానీ కానీ ఏం టైం అది,
అది మీరు లేరు అప్పుడు.
టైం టైం అది.
మాట్లాడతారు.
ఎవరు ఏం చెప్పనీకి కాదు అది. మా
ಹಲೋ ಹೇಳು. ಇಲ್ಲಿ ಅಂಗಡಿ ಸುಟ್ಟೋಗ ಅಂತ ಹೇಳ್ತಿದ್ದೀನಿ, ಮಳೆ ಬರಕತ್ತದ ಇಡು.
ಹೌದು ಹೌದು ಸರ್.
ಹಚ್ಚಿದ ಒಂದೇ ಸರ್, ಎರಡು ಆಫ್ ಮಾಡಿ ಸರ್. Sir garage sir.
ఏ.
ತುಂಗಭದ್ರ ಎಡದಂಡೆ ಮುಖ್ಯ ಕಾಲುವೆ ಬಳಿ ಕ್ಷಣಾರ್ಧದಲ್ಲಿ ಉಂಟಾದ ಘಟನೆಯೊಂದು ಜನರಲ್ಲಿ ಆತಂಕವನ್ನ ಹುಟ್ಟಿಸಿದೆ. ರಾಯಚೂರು ಜಿಲ್ಲೆಯ ಮಸ್ಕಿ ಪಟ್ಟಣದ ಬಳಿ ಟಿಎಲ್ಬಿಸಿ ಕಾಲುವೆಯ ಅರವತ್ತೊಂಬತ್ತನೇ ಮೈಲ್ನ ಗೇಟ್ ಬಳಿ ಕಾರೊಂದು ನಿಯಂತ್ರಣ ತಪ್ಪಿ ನೇರವಾಗಿ ಕಾಲುವೆಗೆ ಉರುಳಿರುವ ವಿಡಿಯೋ ಇದೀಗ ಸಖತ್ ವೈರಲ್ ಆಗಿದೆ. ನಗರಬೆಂಚಿ ಗ್ರಾಮದ ವ್ಯಕ್ತಿಗೆ ಸೇರಿದ ಎರ್ಟಿಗಾ ಕಾರು ಇಳಿಜಾರಿನಲ್ಲಿ ತೊಳೆಯಲು ನಿಲ್ಲಿಸಲಾಗಿತ್ತು. ಆದರೆ ಗೇರ್ ಕೂಡ ಹಾಕಿಲ್ಲ, ಹ್ಯಾಂಡ್ ಬ್ರೇಕ್ ಕೂಡ ಹಾಕದೆ ಹಾಗೆ ನಿಲ್ಲಿಸಿದ್ದ ಕಾರು ಕಾಲುವೆಗೆ ಜಾರಿ ಬಿದ್ದಿದೆ. ಚಾಲಕ ಕಾಲುವೆಯಲ್ಲಿ ಸ್ನಾನ ಮಾಡುತ್ತಿದ್ದಾಗ ಈ ಘಟನೆ ನಡೆದಿದ್ದು, ಕಾರು ನೇರವಾಗಿ ಗೇಟ್ಗೆ ಡಿಕ್ಕಿಯಾಗಿ ಗಾಜು ಪುಡಿ ಪುಡಿಯಾಗಿದೆ. ಅದೃಷ್ಟವಶಾತ್ ಕಾರಿನಲ್ಲಿ ಯಾರೂ ಇಲ್ಲದ ಕಾರಣ ದೊಡ್ಡ ದುರಂತ ತಪ್ಪಿದಂತಾಗಿದೆ. ಇನ್ನು ಕ್ರೇನ್ ಮೂಲಕ ಕಾರು ಹೊರತೆಗೆಯಲಾಗಿದೆ. ಸ್ಥಳಕ್ಕೆ ಜಮಾಯಿಸಿದ ಜನರು ಈ ದೃಶ್ಯ ನೋಡಿ ಶಾಕ್ ಆಗಿದ್ದಾರೆ.
ಬಂತ ಬರ ಎಗ್ರ. ಬಂತ ಬರ ಎಗ್ರ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ದುಗನೂರು ಗ್ರಾಮದಲ್ಲಿ ಅಖಿಲ ಭಾರತ ಶಿಕ್ಷಾ ಸಮಾಗಮ ವರ್ಚುವಲ್ ಮೂಲಕ ಉದ್ಘಾಟಿಸಿದ ಕೇಂದ್ರ ಸಚಿವ ಧರ್ಮೇಂದ್ರ ಪ್ರಧಾನ್. ಗಾರಲ್ದಿನಿಯಲ್ಲಿ ಪಟ್ಟಾಭೂಮಿ ಕಬಳಿಸಲು ಪ್ರಯತ್ನ, ದೂರು ನೀಡಿದರೂ ಕ್ರಮ ಕೈಗೊಳ್ಳದ ಪೊಲೀಸರು, ಸ್ವಾಮಿದಾಸ್ ಕುರುಡಿ ಆರೋಪ. ಅಬಕಾರಿ ಇಲಾಖೆ ಅಧಿಕಾರಿಗಳು ನಿಯಮ ಬಾಹಿರ ಮದ್ಯ ಮಾರಾಟ ಮಾಡುವುದನ್ನು ತಡೆಯುವಲ್ಲಿ ವಿಫಲ, ಎನ್ಎಂ ಮೈತ್ರಿಕರ್ ಆರೋಪ. ಸನ್ನಿ ರೊನಾಲ್ಡ್ ಗಡಿಪಾರು ಕಾನೂನು ಬಾಹಿರ, ರವಿ ಬೋಸರಾಜ್ ಒತ್ತಡ, ವಿಶ್ವನಾಥ್ ಬಲ್ಲಿದವ್ ಆರೋಪ. ಪಟೇಲ್ ರಸ್ತೆಯಲ್ಲಿ ಸಿಲಿಂಡರ್ಗೆ ಬೆಂಕಿ, ತಪ್ಪಿದ ಭಾರೀ ಅನಾಹುತ.
ಮತ್ತು ತುಂಗಭದ್ರ ಎಡದಂಡೆ ಕಾಲುವೆಗೆ ಉರುಳಿದ ಎರ್ಟಿಗಾ ಕಾರು. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.